ನಮಸ್ಕಾರ ವೀಕ್ಷಕರೇ, ವಸುಂಧರೆಯ ಗರ್ಭದಲ್ಲಿ ನೂರೆಂಟು ಲೋಹಗಳಿದ್ರೂ ಕೂಡ ಹಳದಿ ಲೋಹ ಚಿನ್ನಕ್ಕೆ ವಿಶೇಷವಾದ ಪ್ರಾಮುಖ್ಯತೆ. ಹಾಗಾಗಿಯೇ ಆಬಾಲ ವೃದ್ಧರಾಗಿ ಎಲ್ಲರೂ ಕೂಡ ಚಿನ್ನವನ್ನ ಅತ್ಯಂತ ಇಷ್ಟಪಡೋದು. ನಾವು ಕೂಡ ನಮ್ಮ ಅತ್ಯಂತ ಪ್ರೀತಿ ಪಾತ್ರರನ್ನ ಇದೇ ಲೋಹದ ಹೆಸರಿಟ್ಟು ಚಿನ್ನ ಬಂಗಾರ ಅಂತ ಕರೆಯೋದು. ಇಂತಹ ಬೆಲೆ ಬಾಳುವಂತಹ ಮೌಲ್ಯಯುತವಾದಂತಹ ಸ್ವರ್ಣೋದ್ಯಮದಲ್ಲಿ ದೊಡ್ಡ ಹೆಸರನ್ನ ಮಾಡಿರುವಂಥದ್ದು ಕೇರಳ ಮೂಲದ ಜೋಸ್ ಆಲುಕ್ಕಾಸ್ ಸಂಸ್ಥೆ. ಈ ಜೋಸ್ ಆಲುಕ್ಕಾಸ್ ಸಂಸ್ಥೆಯು ಏಳು ವರ್ಷಗಳ ಹಿಂದೆ ಮುತ್ತಿನ ನಗರಿ ಪುತ್ತೂರಿಗೆ ಲಗ್ಗೆಯಿಟ್ಟು ಪುತ್ತೂರಿನ ಗ್ರಾಹಕರ ಪ್ರೀತಿ ವಿಶ್ವಾಸವನ್ನ ಗಳಿಸಿ ಪುತ್ತೂರಿಗರ ನೆಚ್ಚಿನ ಆಭರಣ ಮಳಿಗೆಯಾಗಿ ಹೊರಹೊಮ್ಮಿದೆ. ಇದು ಇನ್ನಷ್ಟು ಗ್ರಾಹಕರಿಗೆ ಅನುಕೂಲಕರವಾಗಿ ಸೇವೆಯನ್ನ ನೀಡುವ ನಿಟ್ಟಿನಲ್ಲಿ ಇಂದು ನವೀಕರಣಗೊಂಡು ಶುಭಾರಂಭಗೊಳ್ಳುತ್ತಾ ಇದೆ. ಈ ಶುಭ ಸಂದರ್ಭದ ನಿಮಿತ್ತ ಗ್ರಾಹಕರಿಗೆ ಈ ಮಳಿಗೆಯು ನೀಡ್ತಾ ಇರುವಂತಹ ವಿಶೇಷ ರಿಯಾಯಿತಿಗಳೇನು, ಕೊಡುಗೆಗಳೇನು, ಹಾಗೆ ನವೀಕರಣಗೊಂಡಂತಹ ಜೋಸ್ ಆಲುಕ್ಕಾಸ್ ಮಳಿಗೆಯಲ್ಲಿರುವಂತಹ ವೆರೈಟಿ ಆಭರಣಗಳ ಹೊಸ ಕಲೆಕ್ಷನ್ಗಳು ಹೇಗಿದೆ, ಇವೆಲ್ಲವನ್ನ ತಿಳ್ಕೊಳ್ಳೋದಕ್ಕಿಂತ ಮೊದಲು ಅತ್ಯಾಕರ್ಷಕವಾಗಿ ಕಂಗೊಳಿಸ್ತಾ ಇರುವಂತಹ ಈ ಮಳಿಗೆಯನ್ನೊಮ್ಮೆ ಕಣ್ತುಂಬಿಕೊಂಡು ಬರೋಣ ಬನ್ನಿ. ಅತ್ಯಾಕರ್ಷಕವಾಗಿ ನವೀಕರಣಗೊಂಡು ಜಗಮಗಿಸ್ತಾ ಇರುವಂತಹ ಜೋಸ್ ಆಲುಕ್ಕಾಸ್ ಮಳಿಗೆಯನ್ನ ಕಣ್ತುಂಬಿಕೊಂಡು ಬಂದ್ವಿ. ಇದೀಗ ನಮ್ಮ ಜೊತೆಗೆ ಜೋಸ್ ಆಲುಕ್ಕಾಸ್ ಸಂಸ್ಥೆಯ ಫ್ಲೋರ್ ಮ್ಯಾನೇಜರ್ ಆಗಿರುವಂತಹ ರಾಕೇಶ್ ಆಚಾರ್ಯ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ನವೀಕರಣಗೊಂಡು ಪುತ್ತೂರಿನ ಮಳಿಗೆ ಶುಭಾರಂಭಗೊಂಡಿದೆ, ಅದರ ಶುಭಾಶಯಗಳು ತಮಗೆ.
Thank you, thank you madam.
ಪುತ್ತೂರಿಗೆ ಏಳು ವರ್ಷಗಳ ಹಿಂದೆ ಲಗ್ಗೆ ಇಟ್ಟಿದ್ದೀರಾ, ಈಗ ಎಂಟನೇ ವರ್ಷದಲ್ಲಿ ನೀವು ನವೀಕರಣಗೊಂಡು ಮತ್ತೆ ಶುಭಾರಂಭವನ್ನ ಮಾಡಿದ್ದೀರಾ ಜೋಸ್ ಆಲುಕ್ಕಾಸ್ ಮಳಿಗೆಯನ್ನ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ?
ಖಂಡಿತ ನೋಡಿ, ಇದೊಂದು ಬೇರೆ ರಾಜ್ಯದಿಂದ ಬಂದಿರುವಂಥ ಒಂದು ಸಂಸ್ಥೆ. ಅದು ಪುತ್ತೂರು ಜನರು ಅದನ್ನು ಸ್ವೀಕಾರ ಮಾಡಿದ್ದಾರೆ, ಅದು ಬಹಳಷ್ಟು ದೊಡ್ಡ ವಿಷಯ. ನಮ್ಮದು ಅಂತಲೇ ಅಲ್ಲ, ಪುತ್ತೂರಿಗೆ ಯಾವ ಸಂಸ್ಥೆ ಬಂದರೂ ಅದನ್ನು ಪ್ರೀತಿಪೂರ್ವಕವಾಗಿ ಸ್ವೀಕಾರ ಮಾಡುವಂಥ ಒಂದು ಮನೋಭಾವ ಇರುವವರು ಪುತ್ತೂರಿಗರು.
ಓಕೆ
ಬಹಳಷ್ಟು ಹೆಮ್ಮೆ ಪಡ್ತೇವೆ ನಾವು ಆ ವಿಷಯದಲ್ಲಿ. ಏಳು ವರ್ಷದಲ್ಲಿ ಈ ಪುತ್ತೂರು ನಗರದಲ್ಲಿ ಜನಗಳು ನೀಡಿರುವಂಥ ಸಹಕಾರ ಏನಿದೆ ಅಥವಾ ನಮ್ಮ ಸೇವೆಗಳ ಬಗ್ಗೆ ಆಗಲಿ, ಬಹಳಷ್ಟು ಹೆಚ್ಚಿನ ರೀತಿಯಲ್ಲಿ ಜನಗಳು ನಮ್ಮ ಜೊತೆಗೆ ಹಲವಾರು ವರ್ಷಗಳು, ಈ ಏಳು ವರ್ಷಗಳಿಂದ ನಮ್ಮ ಜೊತೆಗಿದ್ದಾರೆ ಅಂತ ಹೇಳಿದರೆ ಅದರಷ್ಟು ದೊಡ್ಡ ಸಂತೋಷ ನಮಗೆ ಇನ್ನೇನೂ ಇಲ್ಲ. ಹಾಗೆ ಇನ್ನು ಮುಂದಕ್ಕೂ ಕೂಡ ನಾವು ಈ ಸೇವೆಯನ್ನು ಮುಂದುವರಿಸ್ತೇವೆ. ಮಾತ್ರವಲ್ಲದೆ ಈ ಈ ದಿನ ಏನು ನಮ್ಮ ಸಂಸ್ಥೆ ಒಂದು ಇನ್ನಷ್ಟು ವಿಸ್ತೃತ ರೀತಿಯಲ್ಲಿ ಇನ್ನಷ್ಟು ಹೆಚ್ಚಿನ ಸಂಗ್ರಹದೊಂದಿಗೆ ನಮ್ಮ ಸಂಸ್ಥೆ ಏನೀಗ ನಿಮ್ಮ ಮುಂದೆ ಬಂದಿದೆಯೋ, ಈ ಸೇವೆಯ ಜೊತೆಗೆ ಅತ್ಯುತ್ತಮವಾದ ಆಫರ್ಗಳನ್ನು ಕೂಡ ನಾವು ಈ ದಿನ ನೀಡ್ತಾ ಇದ್ದೇವೆ.
ಹಾಂ ಓಕೆ
ಇದು ನಮ್ಮ ಪುತ್ತೂರು ಜನರಿಗೋಸ್ಕರ ಮಾತ್ರ.
ಓಕೆ ಹಾಂ ಓಕೆ, ಏನೆಲ್ಲ ಆಫರ್ಗಳಿದೆ ಸರ್ ಈಗ?
ಇವಾಗ ನಮ್ಮ ಸಂಸ್ಥೆಯಲ್ಲಿ ಈ ನಮ್ಮ ಉದ್ಘಾಟನೆಯ ಪರವಾಗಿ ಡೈಮಂಡ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ, ಆ್ಯಂಡ್ ಪ್ಲಾಟಿನಮ್ ಮೇಲೆ fifteen percent and seventy five thousand and above ಪರ್ಚೇಸ್ನ ಮೇಲೆ ಗೋಲ್ಡ್ ಕಾಯಿನನ್ನು ನಾವು ಫ್ರೀಯಾಗಿ ಕೊಡ್ತಾ ಇದ್ದೇವೆ.
ಹಾಂ
ಹೌದು.
ಓಕೆ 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 ಬೇರೆ ಏನಾದರೂ ಸೌಲಭ್ಯಗಳು ಗ್ರಾಹಕರಿಗಿದೆಯಾ ಅಂತ, ಸ್ಕೀಮ್ ಫೆಸಿಲಿಟೀಸ್?
ನೋ ನೋಡಿ, ನಮ್ಮಲ್ಲಿ ಇವಾಗ ನಿಮಗೆ ಗೊತ್ತಿದೆ ಗೋಲ್ಡ್ ರೇಟ್ಗಳು ದಿನೇ ದಿನ ಏರ್ತಾ ಇದೆ. ದಿನದಲ್ಲಿ ಎರಡು ಬಾರಿ ಏರಿದ ಚರಿತ್ರೆಗಳು ಬಹಳಷ್ಟಿವೆ.
Okay
ಹತ್ತು ಹನ್ನೊಂದು ಸಾವಿರದ ಗಡಿಗೆ ಹತ್ತಿರ ಬಂದು ಮುಟ್ಟಿದೆ. ಇವಾಗ ನಾವು ನಮ್ಮ ಸಂಸ್ಥೆಯಲ್ಲಿ ಜನಗಳಿಗೆ ಮತ್ತಷ್ಟು ಸುಲಭವಾಗಲಿ ಅಂತೇಳಿ ಅನೇಕ ಸ್ಕೀಮ್ಗಳನ್ನು ನಾವು ಮಾಡಿದ್ದೇವೆ.
okay
ನಮ್ಮಲ್ಲಿ ಸ್ಕೀಮ್ ಎರಡು ಮೂರು ಬಗೆಯ ಸ್ಕೀಮ್ಗಳಿವೆ. ಒಂದು ಟ್ವೆಲ್ ಇನ್ಸ್ಟಾಲ್ಮೆಂಟ್ ಇನ್ಸ್ಟಾಲ್ಮೆಂಟ್ ಕಟ್ಟಿದರೆ ಒಂದು ಇನ್ಸ್ಟಾಲ್ಮೆಂಟ್ ಆ್ಯಸ್ ಅ ಬೋನಸ್ ನಾವು ಕೊಡ್ತಾ ಇದ್ದೇವೆ.
okay
ಇನ್ನೊಂದು ಸ್ಕೀಮ್ ಇದೆ, ಅದರಲ್ಲಿ ನಿಮಗೆ ಪ್ರತಿ ತಿಂಗಳು ನೀವೇನು ಅಮೌಂಟನ್ನು ಕಟ್ತಾ ಇದ್ದೀರಾ ಆ ಅಮೌಂಟಿಗೆ ಅದೇ ನೀವು ಪೇಮೆಂಟ್ ಮಾಡುವ ದಿನದಲ್ಲಿ ಏನು ಗೋಲ್ಡ್ ರೇಟ್ ಇದೆ ಆ ವೆಯ್ಟನ್ನು ನಾವು ಅದಕ್ಕೆ ಪ್ರತಿ ತಿಂಗಳು ಆ್ಯಡ್ ಮಾಡ್ತಾ ಬರುವಂಥದ್ದು.
ಹಾಂ ಓಕೆ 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 ಹಾಂ ಹಾಂ ಹಾಂ
ಇದ ಇದಂತೂ ಭಾಳಷ್ಟು ಉಪಯೋಗಕಾರಿ. ಯಾಕೆಂದರೆ ಈ ಈ ರೀತಿ ಗೋಲ್ಡಿನ ರೇಟ್ ಏರ್ತಾ ಇದೆ ಅಂತ ಹೇಳಿದರೆ ಜನಗಳಿಗೆ ಈ ಚಿನ್ನದ ಅಂಗಡಿ ಕಡೆಗೆ ಮುಖ ಹಾಕುವುದನ್ನೇ ಜನಗಳು ಏನು ಇನ್ನು ಹೋಗುವುದೇ ಬೇಡ ಅಂತ ಹೇಳುವಂಥ ಪರಿಸ್ಥಿತಿಗೆ ಬಂದು ಮುಟ್ತದೆ.
ಓಕೆ
ಅಂಥ ಸಂದರ್ಭದಲ್ಲಿ ಈ ಥರದ ಸ್ಕೀಮ್ ಮಾಡೋದ್ರಿಂದ ಜನಗಳಿಗೆ ಮತ್ತಷ್ಟು ಅದು ಸುಲಭವಾಗಲಿ ಅಂತ ಹೇಳುವಂಥ ಒಂದೇ ಒಂದು ಉದ್ದೇಶದಿಂದ ನಾವು ಈ ಥರದ ಒಂದು ಸ್ಕೀಮನ್ನು ಮಾಡಿದ್ದೇವೆ.
ಓಕೆ, ಎಷ್ಟು ಯಾವ ಅಮೌಂಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ನೋಡಿ, ಒಂದು ಸಾವಿರದಿಂದ ಇದು ಸ್ಟಾರ್ಟ್ ಆಗ್ತದೆ. ಒಂದು ಸಾವಿರದಿಂದ ಹಿಡಿದು ಅಪ್ ಟು ಫಿಫ್ಟಿ ತೌಸಂಡ್ ತನಕ ಇದೆ.
ಓಕೆ ಓ ಹಾಂ
ಯಾವ ರೇಂಜಿನಲ್ಲಿ ಕೂಡ ನಿಮಗೆ ನಿಮಗೆ ಯಾವ ರೀತಿಯಲ್ಲಿ ಪ್ರತಿ ತಿಂಗಳು ಕಟ್ಟಲಿಕ್ಕೆ ಸುಲಭವಾಗುವಂಥ ಕಂತುಗಳು ಎಲ್ಲವೂ ನಮ್ಮಲ್ಲಿದೆ.
ಓಕೆ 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 ಈಗ ನವೀಕರಣಗೊಂಡು ಶುಭಾರಂಭಗೊಂಡಿದೆ, ಯಾವ ರೀತಿಯ ಬದಲಾವಣೆಗಳನ್ನು ಮಳಿಗೆಯಲ್ಲಿ ಮಾಡ್ಕೊಂಡಿದ್ದೀರಿ ಸರ್ ನೀವು?
ಖಂಡಿತವಾಗಿ ಮೇಡಮ್, ನಾವೀಗ ಮೊದಲು ನಮ್ಮ ಶೋರೂಮ್ ಸಣ್ಣದಿತ್ತು, ಇವಾಗ ಅದನ್ನು ಸ್ವಲ್ಪ ವಿಸ್ತೃತ ಮಾಡಿದ್ದೇವೆ.
ಹಾಂ ಓಕೆ
ಮಾತ್ರ ಅದೇ ಸಂಗ್ರಹವನ್ನು ಕೂಡ ಮೊದಲು ಇದ್ದಕ್ಕಿಂತ ಒಂದೂವರೆ ಪಟ್ಟು ಹೆಚ್ಚಿನ ಸಂಗ್ರಹವನ್ನು ಮಾಡಿದ್ದೇವೆ.
ಓ
ಹೆಚ್ಚಿನ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದೇವೆ.
ಹ್ಞೂ
ಯಾವುದೇ ಕಾರಣಕ್ಕೂ ಬಂದ ಕಸ್ಟಮರ್ ವೇಟಿಂಗ್ ಮಾಡುವ ಹಾಗೆ ಇಲ್ಲ.
ಇಲ್ಲ
ಬಂದ ಕಸ್ಟಮರಿಗೆ ಅವರ ಮನಸ್ಸಲ್ಲಿ ಅವರಲ್ಲಿ ಯಾವ ರೀತಿಯ ಅವರಿಗೆ ಆಭರಣಗಳು ಬೇಕು ಅದು ಇಲ್ಲ ಹೇಳಿ ಹಿಂದೆ ಹೋಗುವ ಹಾಗಿಲ್ಲ. ಅವು ಎಲ್ಲವನ್ನು ನಮಗೆ ಈ ಈ ಏಳು ವರ್ಷದಲ್ಲಿ ಪುತ್ತೂರು ಜನರ ಟೇಸ್ಟ್ ಏನಿದೆ ಅದು ನಮಗೆ ಇವಾಗ ಗೊತ್ತಾಗಿದೆ.
ಓಕೆ, ಅರ್ಥ ಆಗಿದೆ ಅಂತ.
ಅದನ್ನು ಅದನ್ನೀಗ ಅವರಿಗೆ ಉಣಬಡಿಸುವಂಥ ಕೆಲಸ ಈಗ ನಾವು ಮಾಡ್ತಾ ಇದ್ದೇವೆ.
Okay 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 thank you sir, ತುಂಬ ಚೆನ್ನಾಗಿ ಮಾತನಾಡಿದ್ರಿ.
ಹೌದು, ಖಂಡಿತ.
ಕೊನೆಯದಾಗಿ ಏನು ನವೀಕರಣಗೊಂಡು ಇವತ್ತು ಈ ಸಂಸ್ಥೆ ಈ ಒಂದು ಮಳಿಗೆ ಶುಭಾರಂಭಗೊಂಡಿದೆ, ಈ ಸಂದರ್ಭದಲ್ಲಿ ನಿಮ್ಮ ನೆಚ್ಚಿನ ಗ್ರಾಹಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನೋಡಿ, ಪುತ್ತೂರು ಅಂತ ಹೇಳಿದರೆ ನಮಗೆ ಬಹಳಷ್ಟು ಪ್ರಿಯವಾದಂಥದ್ದು. ನಾನು ನಾವೀಗ ನಮ್ಮ ಸಿ ಎಸ್ ಆರ್ ಕಾರ್ಯಕ್ರಮ ಮಾಡಿರುವಾಗ ಕೂಡ ನಾವು ಹೇಳಿದ್ದು, ನಮ್ಮ ಪುತ್ ನಮ್ಮ ಸಂಸ್ಥೆ ಪುತ್ತೂರಿನಲ್ಲಿರುವಂತಹ ಎಲ್ಲ ಅನುದಾನಿತ ಶಾಲೆಗಳಿಗೆ ಅವುಗಳಿಗೆಲ್ಲ ಸಹಾಯಧನವನ್ನು ಹೆಚ್ಚಿನ ರೀತಿಯಲ್ಲಿ ಪ್ರತಿ ಸಲವೂ ನೀಡ್ತಾ ಇದೆ.
ಓಕೆ
ಅದು ವಿಶೇಷವಾದಂಥ ಒಂದು ಕಾಳಜಿ.
ಓಕೆ.
ಯಾಕೆಂದರೆ ನಮಗೆ ಅರವತ್ತೆರಡು ಶೋರೂಮ್ಗಳಿವೆ, ಆದರೆ ಪುತ್ತೂರು ಅಂತ ಹೇಳುವಂಥ ಈ ಒಂದು ಪುಟ್ಟ ನಗರದಲ್ಲಿ ಜನಗಳು ನಮ್ಮ ನಮಗೆ ತೋರಿಸಿದಂಥ ಪ್ರೀತಿ, ಈ ಏಳು ವರ್ಷದಲ್ಲಿ ತೋರಿಸಿದಂಥ ಪ್ರೀತಿ ಬಹುಶಃ ನಮಗೆ ಹೊರಗಿನ ಯಾವುದೇ ರಾಜ್ಯಗಳಲ್ಲಿ ನಾವು ಕಾಣಲೇ ಇಲ್ಲ. ಆದ ಕಾರಣ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮಿಂದ ಆಗುವ ಸಹಾಯವನ್ನು ನಾವು ಪುತ್ತೂರು ಜನತೆಗೆ ಖಂಡಿತವಾಗಿಯೂ ನಾವು ಮಾಡ್ತೇವೆ ಅಂತ ಹೇಳುವಂಥ ಒಂದು ಉದ್ದೇಶ ನಾವು ಇಟ್ಕೊಂಡಿದ್ದೇವೆ. ಇಲ್ಲಿ ಎಷ್ಟು ವ್ಯಾಪಾರ ಆಗುತ್ತಾ ಆ ವ್ಯಾಪಾರದ ಒಂದು ಅಂಶವನ್ನು ನಾವು ಸಮಾಜಕ್ಕೆ ನೀಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ, ಇನ್ನೂ ಕೂಡ ಮಾಡ್ತೇವೆ. ಹಾಗೂ ನಮ್ಮ ಈ ಸೇವೆ ನಿರಂತರವಾಗಿದೆ, ನಿರಂತರವಾಗಿ ಖಂಡಿತವಾಗಿ ನಾವು ಪುತ್ತೂರು ಜನತೆಯ ಜೊತೆಗಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಆ ಏಳು ವರ್ಷಗಳಲ್ಲಿ ನೀವು ಬರೀ ಏನು ಚಿನ್ನದ ವ್ಯಾಪಾರವನ್ನ ಮಾಡುವುದಲ್ಲದೆ ಸಮಾಜ ಸೇವೆಯಲ್ಲಿ ಕೂಡ ಗುರುತಿಸಿಕೊಂಡಿದ್ದೀರಿ ಹಾಗಾದ್ರೆ.
ಖಂಡಿತ ಖಂಡಿತ ಖಂಡಿತ. ಇದು ನಮ್ಮ ನಮ್ಮ ಧ್ಯೇಯ ಕೂಡ ಆಗಿದೆ. ವ್ಯಾಪಾರ ಮಾಡೋದು ಹಣ ಮಾಡೋದು ಮಾತ್ರವಲ್ಲ, ಒಂದು ಅಂಶವನ್ನು ನಮ್ಮ ಸಮಾಜಕ್ಕೆ ನಾವು ಕೊಡಲೇಬೇಕು ಅಲ್ವಾ?
ಹಾ ಹಾ
ಅವರಿದ್ದರೆ ಮಾತ್ರ ನಾವು ಅಲ್ವಾ?
ಹಾ ಹಾ
ಆ ಉದ್ದೇಶ ನಮ್ಮಲ್ಲಿ ಈಗಲೂ ಇದೆ, ಇನ್ನು ಮುಂದಕ್ಕೂ ಇದೆ.
ಇರತ್ತೆ ಅಂತ ಹೇಳ್ತೀರಿ. Okay, thank you sir. ಮೊದಲೇ ಹೇಳಿದ್ರಿ ಚಿಕ್ಕ ಊರು ಇದು ಪುತ್ತೂರು, ಆದರೆ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಚಿನ್ನದ ಮಳಿಗೆಗಳಿರುವಂತಹ ಊರು ಇದು. ಅದರಲ್ಲಿ ಕೂಡ ನೀವು ಇಷ್ಟು ಧೈರ್ಯವನ್ನ ಮಾಡಿ ಪುತ್ತೂರಿಗೆ ಬಂದಿದ್ದೀರಿ, ದೊಡ್ಡ ಯಶಸ್ಸನ್ನ ಕೂಡ ಕಂಡಿದ್ದೀರಾ ಸರ್. ಮತ್ತಷ್ಟು ಯಶಸ್ಸನ್ನ ಕಾಣಲಿ ಅಂತ ನಾನು ಶುಭ ಹಾರೈಸ್ತೀನಿ. Thank you sir, thank you so much.
Thank you madam, thank you thank you.
ಇದೀಗ ನಮ್ಮ ಜೊತೆಗೆ ಜೋಸ್ ಆಲುಕ್ಕಾಸ್ ಸಂಸ್ಥೆಯ ಏರಿಯಾ ಮ್ಯಾನೇಜರ್ ಆಗಿರುವಂಥ ಅಗಸ್ತ್ಯನ್ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಆ, ಪುತ್ತೂರಿನಲ್ಲಿ ಏನು ಜೋಸ್ ಆಲುಕ್ಕಾಸ್ ಮಳಿಗೆ ನವೀಕರಣಗೊಂಡು ಶುಭಾರಂಭಗೊಂಡಿದೆ. ಈ ಸಂದರ್ಭದಲ್ಲಿ ನಮ್ಮ ನಿಮ್ಮ ಗ್ರಾಹಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಕಳೆದ ಎಂಟು ವರ್ಷದಿಂದ ನಮ್ಮೊಟ್ಟಿಗೆ ಸಹಕರಿಸಿದ ಎಲ್ಲ ಪುತ್ತೂರಿನ ಗ್ರಾಹಕರಿಗೆ ಜೋಸ್ ಆಲುಕ್ಕಾಸ್ ಬಗ್ಗೆ ಧನ್ಯವಾದಗಳು.
ಹ್ಮ್ ಧನ್ಯವಾದಗಳು. <laughs> ಸ್ವಲ್ಪ ಭಾಷೆ ಕೊರತೆ ಇದ್ರೂ ಕೂಡ ತುಂಬ ಚೆನ್ನಾಗಿ ಮಾತನಾಡಿದ್ದೀರಾ sir. Thank you, all the very best ನಿಮಗೆ ಕೂಡ. Thank you so much. ನಮ್ಮ ಜೊತೆಗೆ ಜೋಸ್ ಆಲುಕ್ಕಾಸ್ ಸಂಸ್ಥೆಯ ಮ್ಯಾನೇಜರ್ ಆಗಿರುವಂಥ ರತೀಶ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಆ, ಏಳು ವರ್ಷಗಳಿಂದ ಪುತ್ತೂರಲ್ಲಿ ಸೇವೆಯನ್ನು ಸಲ್ಲಿಸಿದ್ದೀರಿ, ಇದೀಗ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇದ್ದೀರಾ. ಏಳು ವರ್ಷಗಳಲ್ಲಿ ಪುತ್ತೂರಿನ ಗ್ರಾಹಕರು ನಿಮಗೆ ಕೊಟ್ಟಿರುವ ಸ್ಪಂದನೆಯ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ನಮಗೆ ಏಳು ವರ್ಷ ಆಗಿ ಪುತ್ತೂರು ಜನದ ಫುಲ್ ಕಟ್ಟ ಸಪೋರ್ಟ್ ಮಾಡಿದ ನಮಗೆ.
ಹ್ಮ್
ಅವರು ನಮಗೆ ಎಲ್ಲ ರೀತಿಯಲ್ಲಿ ನಮಗೆ ಸಮಸ್ಯೆಗೆ ಯಾವುದೆಲ್ಲ ಬೇಕು ಅದೇ ರೀತಿಯಲ್ಲಿ ಅವರು ಒಳ್ಳೆ ಸಪೋರ್ಟ್ ಮಾಡಿದೆ.
ಹ್ಮ್ ಹ್ಮ್
ಮುಂದೆ ಕೂಡ ಅವರ ಒಳ್ಳೆ ಸಪೋರ್ಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ.
ಓಕೆ.
ಮತ್ತು ಅದೇ ರೀತಿಯಲ್ಲಿ ಈಗ ನಮ್ಮದು ಶಾಪ್ ರಿನೋವೇಷನ್ ಮಾಡಿದೆ.
ಹ್ಮ್
ಅದರಲ್ಲಿ ನಮಗೆ ತುಂಬ ವೆರೈಟಿ ಕಲೆಕ್ಷನ್ಸ್ ಕೂಡ ನಾನು ಇಲ್ಲಿ ಇಟ್ಟಿದೆ.
ಓಕೆ.
ಅದು ಶುಭ ಮಾಂಗಲ್ಯ, ಪರಂಪರ, ತುಂಬ ವೆರೈಟೀಸ್ ನಮಗೆ ಆಗಿದೆ.
ಹಾಂ ಹಾಂ
ನಮ್ಮದು ಬ್ರ್ಯಾಂಡೆಡ್ ಡಿಸೈನ್ಸ್ ಆಗಿ ಡೈಮಂಡಲ್ಲಿ ಇದ್ದರೆ ಮಿರಾಜ್, ಅದು ಸ್ಪೆಷಲಾಗಿ ಜೋಸ್ ಆಲುಕ್ಕಾಸ್ ಲಾಂಚ್ ಮಾಡಿದ ಒಂದು ಮಿರಾಜ್.
ಹ್ಮ್ ಓಕೆ.
ಆದರೆ ಅದು ನೋಡಿದರೆ ಸೋಲಿಟೇರ್ ಥರ ಕಾಣ್ತದೆ, ಆದರೂ ಕೂಡ ಚಿಕ್ಕ ಚಿಕ್ಕ ಸ್ಟೋನ್ಸ್ ಅದು ಆ್ಯಾವ್ರೇಜ್ ಪೀಪಲ್ಸಿಗೆ ಎಲ್ಲ ಜನರಿಗೆ ತಕೊಳ್ಳಿಕ್ಕೆ ಒಂದು ಹೀಗೆ ಎಲ್ಲರಿಗೂ ಟ್ರೆಂಡ್ ಡೈಮಂಡ್ ಒಂದು ಚಿಕ್ಕವರಿಗೆ ಒಂದು ಆ್ಯಾವ್ರೇಜ್ ಫ್ಯಾಮಿಲಿಗೆ ಕೂಡ ಡೈಮಂಡ್ ಒಂದು ತುಂಬ ಆಸೆ.
ಹ್ಮ್ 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 ಓಕೆ ಹಾಂ ಹಾಂ
ಅದು ಫುಲ್ಫಿಲ್ ಮಾಡಲಿಕ್ಕೆ ಜೋಸ್ ಆಲುಕ್ಕಾಸ್ ನಮಗೆ ಒಂದು ಮಿರಾಜ್ ಎಂದವರು ಸ್ಪೆಷಲ್ ಬ್ರ್ಯಾಂಡ್ ಈಗ ನಮಗೆ ರೀಲಾಂಚ್ ಪ್ರಕಾರ ನಮಗೆ ಒಂದು ಶಾ ಶಾಪಲ್ಲಿ ಬಂದರೆ ಅದು ಸಣ್ಣ ಮೀನ್ಸ್ ಒಂದು ಇಪ್ಪತ್ತು ಸಾವಿರದಿಂದ ಆ ಥರ ಡೈಮಂಡ್ ಪೆಂಡೆಂಟ್ ಎಲ್ಲ ಸಿಗ್ತದೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಮತ್ತು ಅದೇ ರೀತಿಯಲ್ಲಿ ಮೆಹಫಿಲ್ ಮೆಹಫಿಲ್ ಮೀನ್ಸ್ ಅದು ವೆಡ್ಡಿಂಗ್ ಪರ್ಪಸ್ಸಿಗೆ ಆ ಥರ ರೀತಿಯಲ್ಲಿ ಒಂದು ಇದು.
ಓಕೆ
ಅದೇ ರೀತಿಯಲ್ಲಿ ಹಿಂದೂಸಿಗೆ ಆದರೆ ಪರಂಪರೆ ಕಲೆಕ್ಷನ್ಸ್ ಕೂಡ ಇತ್ತು, ವೆರೈಟಿ ಎಲ್ಲ ಲೈಟ್ ವೆಯ್ಟ್ ಆಭರಣ ಈಗ ನಮ್ಮದು ಶೋರೂಮಲ್ಲಿ ಈಗ ಇದ್ದಾರೆ.
ಓಕೆ ಓಕೆ ಈಗ ಟ್ರೆಂಡಿಂಗ್ ಡಿಸೈನಲ್ಲಿ ಲೈಟ್ ವೆಯ್ಟ್ ಆಭರಣಗಳು ಅಂದರೆ ಕಡಿಮೆ ಹಣಕ್ಕೆ ಒಳ್ಳೆಯ ಆಭರಣಗಳು ಸಿಗುವಂತಹ ವ್ಯವಸ್ಥೆ ಈಗ ನವೀಕರಣಗೊಂಡಂಥ ಶೋರೂಮಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತೀರಿ.
ಹೌದು ಮ್ಯಾಮ್, ಹೌದು ಹೌದು
ಓಕೆ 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 ಹಾಗೆ ಡೈಮಂಡ್ ತಗೊಳ್ಬೇಕು ಅಂತ ಇದ್ದವರಿಗೆ ಕೂಡ ಕಡಿಮೆ ಮೊತ್ತದಲ್ಲಿ ಕೂಡ ಡೈಮಂಡನ್ನು ಪಡ್ಕೊಳ್ಬಹುದು. ಸಾಮಾನ್ಯ ವರ್ಗದವರಿಗೂ ಕೂಡ ಡೈಮಂಡನ್ನು ಪರ್ಚೇಸ್ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ.
ಅವಕಾಶ ಹೌದು ಮ್ಯಾಮ್, ಹೌದು.
ಓಕೆ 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 ಮುಂದೆ ಗ್ರಾಹಕರ ಸಪೋರ್ಟನ್ನು ಯಾವ ರೀತಿ ಕೇಳ್ತೀರಾ?
ಅವರು ನಾನು ಎಂತ ಹೇಳಬೇಕಂದಿಲ್ಲ ಮ್ಯಾಮ್, ಅದು ಪುತ್ತೂರು ಜನದ ಬಗ್ಗೆ ಅವರು ನಂಬಿಕೆ ಫುಲ್ ಸಪೋರ್ಟ್.
ಓಕೆ ಓಕೆ
ಅವರೊಂದು ಮನೆ, ನಾನು ಈಗ ಎಲ್ಲ ಮನೆ ಮನೆ ಹೋಗಿ ಇನ್ವೈಟ್ ಮಾಡಲಿಕ್ಕೆ ಹೋಗಿದ್ರೆ ಅಲ್ಲಿ ಹೋದರೆ ನಮಗೆ ಒಂದು ಮನಸ್ಸು ತುಂಬ ಖುಷಿಯಾಗಿದೆ.
ಹ್ಞೂ
ನನಗೆ ಯಾಕೆ ಹೋದಲ್ಲ ಮ್ಯಾಮ್, ಅಲ್ಲಿ ಹೋದರೆ ಹಾಂ ನೀವು ಎಲ್ಲಿಂದ ಆಲುಕಾಸ್, ಜೋಸ್ ಆಲುಕಾಸ್, ಅವರು ನಮ್ಮದು ಸಮಸ್ಯೆ ನಮ್ಮದು ಸಮಸ್ಯೆ.
ಹಾಂ ಹಾಂ ಹಾಂ
ಆದರೆ ನಮ್ಮದು ಮನೇಲಿ ಒಂದು ಜನ ಬಂದರೆ ಹೇಗಿದ್ದಾರೆ ಆ ರೀತಿಯಲ್ಲಿ ನಮಗೆ ಟ್ರೀಟ್ ಮಾಡ್ತಾರೆ, ತುಂಬ ಖುಷಿ. ನಾನು ಏಳು ವರ್ಷ ಇಲ್ಲಿ ವರ್ಕ್ ಮಾಡಿದವರು, ಆದರೂ ಕೂಡ ಅವರ ಆ ಮನಸ್ಸು ಅಷ್ಟು ಪ್ರೀತಿಯಲ್ಲಿ ನಮಗೆ ನಾಳೆ ಕೂಡ ಮುಂದೆ ಕೂಡ ನಮಗೆ ಫುಲ್ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ
ನೀವು ನಮಗೆ ಕರಿಬೇಕಂದಿಲ್ಲ, ನಾನೇ ಬರ್ತಾರೆ, ನಮ್ಮದೇ ಶಾಪ್ ಆ ರೀತಿಯಲ್ಲಿ ಎಲ್ಲ ಜನ. ನಾನು ಬೇರೆ ಬೇರೆ ಊರಿಂದ ಬಂದವರು, ಆದರೂ ಕೂಡ ನಮಗೆ ಫುಲ್ ಸಪೋರ್ಟ್ ಪುತ್ತೂರು ಜನ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಮ್ಯಾಮ್.
ಹ್ಞೂ ಓಕೆ, ಪುತ್ತೂರಿನ ಮನಸ್ಸು ಗೆದ್ದಿದ್ದೀರಿ ಜೋಸ್ ಆಲುಕ್ಕಾಸ್ ಸಂಸ್ಥೆಯ ಮೂಲಕ ಅಂತ ಹೇಳ್ತಾ ಇದ್ದೀರಾ. Thank you, all the very best ನಿಮಗೂ ಕೂಡ.
Thank you, thank you.
Thank you. ಇದೀಗ ನಮ್ಮ ಜೊತೆಗೆ ಜೋಸ್ ಆಲುಕ್ಕಾಸ್ನ ಸಿಬ್ಬಂದಿ ರಮ್ಯಾ ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಇವತ್ತು ನಿಮ್ಮ ಒಂದು ಮಳಿಗೆ ನವೀಕರಣಗೊಂಡು ಶುಭಾರಂಭಗೊಂಡಿದೆ, ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಇಲ್ಲಿ ಬಂದಿರುವ ಎಲ್ರ ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ, ಈ ಈ ಮಳಿಗೆ ಆರಂಭಗೊಂಡು ಒಂದು ಏಳು ವರ್ಷ ಆಗ್ತಾ ಬಂತು.
ಓಕೆ,
ಆ ಏಳು ವರ್ಷದ ಅವಧಿಯಲ್ಲಿ ಇಷ್ಟು ಟೈಮಲ್ಲಿ, ಅಂದರೆ ಈ ಏಳು ವರ್ಷದ ಅವಧಿಯಲ್ಲಿ ಎಲ್ಲ ಗ್ರಾಹಕರಿಗೆ ಕೂಡ ಒಂದು ಉತ್ತಮವಾದಂತಹ ಸೇವೆಯನ್ನು ನೀಡ್ತು ನೀಡ್ತಾ ಬಂದಿದೆ.
ಸೇವೆಯನ್ನು ನೀವೆಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಸುಮಾರು ಇಲ್ಲಿ ನಾನು ಆರಂಭದಿಂದ, ಅಂದರೆ ಇಲ್ಲಿ ಯಾವಾಗ ಇಲ್ಲಿ ಶಾಪ್ ಓಪನ್ ಆಯಿತಾ ಅದೇ ಆ ಟೈಮಿಂದ ನಾನು ಇಲ್ಲಿ ಜಾಯ್ನ್ ಆಗಿದ್ದೇನೆ.
ಹಾಂ ಹಾಂ
ಏಳು ವರ್ಷ ಆಯಿತು ಅಂತ ಹೇಳಿಕ್ಕೆ ತುಂಬ ಹೆಮ್ಮೆ ಇದೆ ನನಗೆ ಇಲ್ಲಿ.
ಓಕೆ ಓಕೆ
ಅಂದರೆ ಜೋಸ್ ಆಲುಕ್ಕಾಸಲ್ಲಿ ನಾನು ಏಳು ವರ್ಷ ಕೆಲಸ ಮಾಡಿದ್ದೇನೆ, ತುಂಬ ಖುಷಿಯಿಂದ ಹೇಳ್ತೇನೆ ನಾನು.
ಓಕೆ ಏಳು ವರ್ಷದ ಅನುಭವಗಳನ್ನು ಹೇಳ್ಕೊಳ್ಳೋದಾದ್ರೆ?
ಏಳು ವರ್ಷದ ಅನುಭವ ಅಂದರೆ ನನಗೆ ಇಲ್ಲಿ ಹೆಮ್ಮೆ, ಕೆಲಸ ಮಾಡಲಿಕ್ಕೆ ತುಂಬ ಹೆಮ್ಮೆ ಇದೆ.
ಓಕೆ
ಯಾಕಂದರೆ ಒಳ್ಳೆ ಸ್ಟಾಫ್ ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ನಾವೊಂದು ಮನೆಯಲ್ಲಿ ಯಾವ ಥರ ಇರ್ತೇವೆಯೋ ಅದೇ ಥರ ನಾವಿಲ್ಲಿ ಶಾಪಲ್ಲಿ ಬೆಳಗ್ಗೆ ಬಂದರೆ ಬೆಳಗ್ಗೆ ಬಂದರೆ ನಾವು ಹೋಗೋದು ನಮ್ಮ ಎಲ್ಲ ಎಲ್ಲ ಕೆಲಸ ಮುಗಿಸಿ ಎಂಟು ಒಂಬತ್ತು ಗಂಟೆ ಜರ್ನಿ ಮುಗಿಸಿ ನಾವು ಮತ್ತೆ ಹೋಗ್ತಾ ಇದ್ದೇವೆ.
ಓಕೆ, ಇಲ್ಲೇ ಸ್ಪೆಂಡ್ ಮಾಡಿ.
ಅಂದರೆ ನಾವು ಮನೆಗಿಂತ ಜಾಸ್ತಿ ನಾವು ಇಲ್ಲೇ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡ್ತಾ ಇದ್ದೇವೆ.
ಓಕೆ ಓಕೆ ಓಕೆ,
ಹಾಗೆ ಮನೆಯಲ್ಲಿ ಇರೋದು ಇಲ್ಲಿ ಇರೋದು ಬೇಜಾರಾಗ್ತದೆ, ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆಲ್ಲ ಬೇಜಾರಾಗ್ತದೆ. ಆದರೆ ಇಲ್ಲಿ ಒಂದು ಖುಷಿ ಇದೆ, ನಾವು ಎಲ್ಲರ ಜೊತೆ ಕೆಲಸ ಮಾಡ್ತೇವೆ, ತುಂಬ ಟೈಮ್ ಸ್ಪೆಂಡ್ ನಾವು ಇಲ್ಲಿ ಮಾಡ್ತೇವೆ ಅಂತ ಹೇಳಲಿಕ್ಕೆ ಖುಷಿ ಇದೆ ನಮಗೆ.
ಖುಷಿಯಾಗಿದೆ, ಒಳ್ಳೆ ಎನ್ವೈರ್ಮೆಂಟ್ ಇದೆ ನಿಮಗೆ,
ಒಳ್ ಒಳ್ಳೆ ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ, ಏನೇ ಕಷ್ಟ ಆದರೂ ಎಲ್ಲರೂ ನಮ್ಮ ಜೊತೆ ಇರ್ತಾರೆ, ಒಳ್ಳೆ ಖುಷಿ ಇದೆ ಇಲ್ಲಿ.
ಖುಷಿ ಇದೆ. ಓಕೆ, ತುಂಬ ಗ್ರಾಹಕರಿಗೆ ನೀವು ಸೇವೆಯನ್ನ ಕೊಟ್ಟಿರ್ತೀರಿ, ನಿಮ್ಮದೇ ಅಂತ ಕೆಲವೊಂದು ಗ್ರಾಹಕರು ಕೂಡ ಇರ್ತಾರೆ. ಯಾವ ರೀತಿ ಗ್ರಾಹಕರ ಸ್ಪಂದನೆ ಇದೆ ಇಲ್ಲಿ?
ಗ್ರಾಹಕರ ಸ್ಪಂದನೆ ಅಂದರೆ ಒಮ್ಮೆ ಒಂದು ಕಸ್ಟಮರ್ ಇಲ್ಲಿ ಬಂದರೆ ಮತ್ತೆ ಮತ್ತೆ ಅವರು ಇಲ್ಲಿ ಬರ್ತಾರೆ.
ಬರ್ತಾರೆ.
ಯಾಕಂದರೆ ಅವರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡ್ತೇವೆ ನಾವು.
ಹಾ ಹಾ
ಐಟಮ್ ಆಗಿರ್ಬೋದು ಅಥವಾ ಒಂದು ಗೋಲ್ಡ್ ತಗೊಳ್ಳುವಾಗ ಏನೆಲ್ಲ ಪ್ರೊಸೀಜರ್ ಬರ್ತಾ ಬರ್ತದೆಯಾ ಆ ಅವಧಿಯಲ್ಲಿ ನಾವು ಫಸ್ಟಿಂದ ಹಿಡಿದು ಕಸ್ಟಮರಿಗೆ ಐಟಮ್ ಏನು ಡೆಲಿವರಿ ಮಾಡ್ತೇವೆಯೋ ಅಲ್ಲಿ ತನಕ ನಾವು ಒಳ್ಳೆ ಸರ್ವಿಸ್ ಕೊಡ್ತೇವೆ.
ಹಾ ಓಕೆ,
ಆ ಕಸ್ ಅದು ಸರ್ವಿಸ್ ಕಸ್ಟಮರಿಗೆ ಇಷ್ಟ ಆಗ್ತದೆ, ಪ್ಲಸ್ ಮತ್ತೆ ಮತ್ತೆ ಕಸ್ಟಮರ್ ಬರ್ತಾರೆ.
ಬರ್ತಾರೆ.
ಇನ್ನು ಮುಂದೆ ಕೂಡ ಕಸ್ಟಮರ್ ಇದೇ ಥರ ಬರಬೇಕಂತ ನಮ್ಮದು ಆಸೆ.
ಓಕೆ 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 ಮೊದಲಿಗೆ ಕಂಪೇರ್ ಮಾಡಿದರೆ ಮತ್ತಷ್ಟು ವಿಶಾಲವಾಗಿ ವಿಸ್ತೃತವಾಗಿ ಮಳಿಗೆ ಏನು ನವೀಕರಣಗೊಂಡು ಶುಭಾರಂಭಗೊಂಡಿರುವಂಥದ್ದು, ಯಾವ ರೀತಿಯ ಹೊಸ ಬದಲಾವಣೆಗಳಾಗಿದೆ ಇಲ್ಲಿ ಅಂತ?
ಬದಲಾವಣೆ ಅಂದರೆ ಬದಲಾವಣೆ ಆಗಿದೆ, ಅಂದರೆ ಮುಂಚೆ ಇದ್ದಷ್ಟು ಜಾಸ್ತಿ ಸೆಲೆಕ್ಷನ್ ಇದೆ.
ಹ್ಮ್
ಫಸ್ಟ್ ಸೆಲೆಕ್ಷನ್ ಜಾಸ್ತಿ ಇದೆ.
ಓಕೆ, ಹಾ ಹಾ ಹ್ಮ್
ಮತ್ತೇನೆಂದರೆ ಡಿಸ್ಪ್ಲೇಯಲ್ಲಿ ನಮಗೆ ಈಗ ತುಂಬ ಐಟಮ್ಸ್ ಕಾಣ್ ಕಾಣಲಿಕ್ಕೆ ಸಿಗ್ತದೆ.
ಓಕೆ, ಹಾ
ಮುಂಚೆ ಎಲ್ಲ ನಮಗೆ ಸ್ಪೇಸ್ ಇರಲಿಲ್ಲ ಅಂತ ಹೇಳ್ತಿದ್ರು, ಐಟಮ್ ಕೊರತೆ ಇರ್ಬೋದು.
ಹಾ ಹಾ ಹಾ
ಬಟ್ ಈಗ ಅದು ಆ ಥರ ಏನಿಲ್ಲ, ತುಂಬ ಸ್ಪೇಸ್ ಇದೆ, ಐಟಮ್ ಎಲ್ಲ ಡಿಸ್ಪ್ಲೇ ಹಾಕಿದ್ದೇವೆ.
ಹ್ಮ್
ಅಂದರೆ ಕಸ್ಟಮರಿಗೆ ಈ ಥರ ನೋಡುವಾಗಲೇ ಅದು ಐಟಮ್ ಅವರಿಗೆ ಇಷ್ಟ ಆಗ್ತ ಇಷ್ಟ ಆಗ್ತದೆ.
ಇಷ್ಟ ಓಕೆ, ಹ್ಮ್ ಓಕೆ ಓಕೆ ಆಭರಣಗಳನ್ನೆಲ್ಲ ಈಗ ಡಿಸ್ಪ್ಲೇ ಹಾಕಿರುವಂಥದ್ದು ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಆಗಿದೆ ಅಂತ ಹೇಳ್ತೀರಿ.
ಒಳ್ಳೆ ಕಲೆಕ್ಷನ್ ಬಂದಿದೆ, ತುಂಬ ಚೆನ್ನಾಗಿದೆ.
ಹಾಗಾಗಿ ಬೇಗ ಅತಿ ಸುಲಭದಲ್ಲಿ ಗ್ರಾಹಕರು ತಮ್ಮ ಆಯ್ಕೆಗಳನ್ನು ಮಾಡಿಕೊಳ್ಳಬಹುದು.
ಹೌದು ಹೌದು, ಖಂಡಿ ಖಂಡಿತ.
Okay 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 thank you thank you madam, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
Thank you.
ಇದೀಗ ನಮ್ಮ ಜೊತೆಗೆ ಅನಿತಾ ಹೇಮನಾಥ್ ಶೆಟ್ಟಿ ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಜೋಸ್ ಆಲುಕ್ಕಾಸ್ ಸಂಸ್ಥೆಯು ಏನು ಮಳಿಗೆ, ಪುತ್ತೂರಿನ ಮಳಿಗೆಯು ನವೀಕರಣಗೊಂಡು ಶುಭಾರಂಭಗೊಳ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಹೊಸ ಚೈತನ್ಯದೊಂದಿಗೆ ಬರ್ತಾ ಇದೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಜೋಸ್ ಆಲುಕ್ಕಾಸ್ ಎಲ್ರಿಗೀಗ ತುಂಬ ಒಂದು ಒಳ್ಳೆಯ ಸಂಸ್ಥೆ ಇದು. ಯಾಕೆಂದರೆ ತುಂಬ ಹೊಸ ಡಿಸೈನ್ಸ್ ಇದೆ ಮತ್ತು ತುಂಬ ಡಿಸ್ಕೌಂಟ್ ಕೊಡ್ತಾರೆ. ಬೇರೆ ಎಲ್ಲಿ ಕೂಡ ಇಷ್ಟು ಡಿಸ್ಕೌಂಟ್ ಕೊಡೋದಿಲ್ಲ, ತುಂಬ ಡಿಸ್ಕೌಂಟ್ ಕೊಡ್ತಾರೆ. ಮತ್ತು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಒಂದು ಆತ್ಮೀಯತೆಯಿಂದ ಮಾತಾಡಿಸ್ತಾರೆ ಎಲ್ಲ, ಯಾವುದು ಹೊಸ ಹೊಸ ಆಭರಣಗಳನ್ನು ತೋರಿಸ್ತಾರೆ.
ಓಕೆ, ಹ್ಮ್
ಮತ್ತು ಡಿಸೈನ್ಸ್ ಕೂಡ ಒಳ್ಳೊಳ್ಳೆದಿದೆ. ಡೈಮಂಡ್ ಕೂಡ ಹಾಗೆ ಬೇರೆ ಬೇರೆ ಹೊಸ ಹೊಸ ಡಿಸೈನ್ಸ್ ಬಂದಿದೆ, ಅದರಲ್ಲಿ ಕೂಡ ತುಂಬ ಡಿಸ್ಕೌಂಟು.
ಓಕೆ,
ಯಾಕೆಂದರೆ ಎಲ್ರಿಗೂ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿದರೆ ಎಲ್ಲರೂ ಖುಷಿ ಆಗ್ತದೆ.
ಖುಷಿ ಆಗುತ್ತೆ ಅಂತ.
ಏನೋ ಡಿಸ್ಕೌಂಟ್ ಮಾಡದಿದ್ದರೆ ಯಾರು ಅಲ್ಲಿಗೆ ಹೋಗುದಿಲ್ಲ.
<laughs>
ಡಿಸ್ಕೌಂಟ್ ಮಾಡಿದ ಕೂಡಲೇ ಎಲ್ಲರೂ ಗ್ರಾಹಕರನ್ನು ತುಂಬ ಒಳ್ಳೆ ರೀತಿಯಲ್ಲಿ ಇವರು ಇದು ಮಾಡ್ತಾರೆ, ಸತ್ಕರಿಸ್ತಾರೆ. ಹಾಗೆ ಹೆಚ್ಚಿನ ಜನರು ಇಲ್ಲಿ ಬಂದು ಇಲ್ಲಿಂದಲೇ ತಗೊಳ್ತಾರೆ. ನಾವು ಕೂಡ ಒಂದು ಐದಾರು ವರ್ಷದಿಂದ ಇಲ್ಲೇ ನಾವು purchase ಮಾಡ್ತಾ ಇದ್ದೇವೆ.
Okay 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 okay
ಒಂದು ತುಂಬ ಒಂದು ಎರಡು ಮೂರು ಮದುವೆಗೆ ಇಲ್ಲೇ ಬಂದಿದ್ದೇವೆ. ಆದ ಕಾರಣ ಎಲ್ಲರೂ ಕೂಡ ಇಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಗ್ರಾಹಕರನ್ನು ಮಾತಾಡಿಸ್ತಾರೆ, ತೋರಿಸ್ತಾರೆ.
okay
ಆದ ಕಾರಣ ಈ ಒಂದು ಸಂಸ್ಥೆ ಈಗ ತುಂಬ ಸ್ವಲ್ಪ ದೊಡ್ಡದಾಗಿ ನವೀಕರಣಗೊಂಡಿದೆ.
okay
ಎಲ್ಲರೂ ಕೂಡ ಇಲ್ಲಿ ಬನ್ನಿ, ಬಂದು ಹೊಸ ಡಿಸೈನ್ಸ್ ಇರ್ಬೋದು, ಹೊಸ ಕಲೆಕ್ಷನ್ಸ್ ಇರ್ಬೋದು, ಮತ್ತು ಎಲ್ಲರೂ ಬಂದು ಇಲ್ಲಿ ಒಮ್ಮೆ ಬಂದು ನೋಡಿ ಒಂದು ಪರ್ಚೇಸ್ ಮಾಡಿ, ಆಗ ಎಲ್ರಿಗೂ ಗೊತ್ತಾಗ್ತದೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ ಅಂತ. ಆದ ಕಾರಣ ಈ ಸಂಸ್ಥೆ ಇನ್ನೂ ಕೂಡ ಹೆಚ್ಚಿನ ದೊಡ್ಡದಾಗಿ ಬೆಳೀಲಿ. ಈ ಪುತ್ತೂರಿನ ದೊಡ್ಡ ಮಟ್ಟದಲ್ಲಿ ಪುತ್ತೂರು ಕೂಡ ಬೆಳೀತಾ ಇದೆ.
ಹೌದು.
ಆದ ಕಾರಣ ಇನ್ನೊಂದು ಸಂಸ್ಥೆ ಇದ್ರದ್ದು ಪುತ್ತೂರಲ್ಲಿ ಓಪನ್ ಆಗಲಿ, ಇಲ್ಲಿ ಕೂಡ ಹೆಚ್ಚು ಕಸ್ಟಮರ್ಸ್ ಇನ್ನು ಬರಲಿ ಅಂತ, ಒಳ್ಳೇದಾಗ್ಲಿ ಅಂತ ಹಾರೈಸ್ತೇನೆ.
Thank you thank you madam. Yes, Jos ಅಲುಕಾಸ್ನಲ್ಲಿ ಚಿನ್ನ ಖರೀದಿಯಲ್ಲಿ ಬ್ಯುಸಿಯಾಗಿದ್ದಂತಹ ಗ್ರಾಹಕರನ್ನ ಮಾತನಾಡಿಸುವಂತಹ ಹೊತ್ತು ನಮ್ಮ ಜೊತೆಗೆ ಗ್ರಾಹಕರಿದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಬಾರಿ ಬಿಸಿ ಇಟ್ಟು ಬಂಗಾರ ತೂ ಒಂದಿತ್ತಾರೆ ಆಯ್ತಾ ನಡುಟ್ ನಮ್ಮ ಪಾತಿರ್ಪಯ ಜೋಸ್ ಅಲುಕಾಸ್ ಗೇತ್ ಸಮಯದಿಂಚ ಬರೋಂದಿಲ್ಲ
ಎಂಕಲೊಂಜಿ ರೆಗ್ಯುಲರ್ ಕಸ್ಟಮರ್ಸ್ ಜೋಸ್ ಆಲುಕಾಸ್. ಎಂಚಿನ ಲೊಕೇಶನ್ ಇತ್ತಂಡ ಜೋಸ್ ಆಲುಕಾಸ್ಗೆ ಬರ್ಪುನು. ಸೊ ಇತ್ತೆ ಎಂಕ್ಲೆಗ್ ಒಂಜಿ ಒಂಜಿ ಆಪರ್ಚುನಿಟಿ ತಿಕ್ಕಂಡ್ ಪುತ್ತೂರ್ಡೆ ಆತಂಡತೆ. So and more varieties, collections, designs ಪೂರ ಉಂಡು. ಸೊ ಯಾ, ಎಂಕ್ಲೊಂಜಿ ಪ್ರೌಡ್ ಕಸ್ಟಮರ್ ಮುಲ್ತ.
ಪೂರ ಉಂಡು, ಖುಷಿ ಪ್ರೌಡ್ ಕಸ್ಟಮರ್ ಅಂದ್ ಪನೊಂದುಲ್ಲರು. ಜೋಸ್ ಅಲುಕಾಸ್ ಕಸ್ಟಮರ್ಗೆ ಲೈಕ್ ಆಪುನಂಚ ಎಂಚ ಉಂಡು ಸರ್ವಿಸ್ ಪೂರ
ಪಂಡ ಸರ್ವಿಸ್ ಇತ್ತೆ ಎಂಕ್ಲು ಇತ್ತೆ ಬತ್ತಿನ ಕೂಡ್ಲೆ ಅವು ಪೂರ ವೆರೈಟೀಸ್ ತೋಜವೆರ್. ಅಕ್ಲೊಂಜಿ ಓ ಟಯರ್ಡ್ ಆಂಡ್ ಅಂಚ ಪೂರ ದಾಲ ಮಲ್ಪುಜೆರ್. ಎಂಕ್ಲೆ ಓಕೆನು ಐನ್ ರೆಡಿ ಇಪ್ಪುಂಡು. ಪಂಡ ಅಕ್ಲೆ ಒಂಜಿ ಟಯರ್ಡ್ನೆಸ್ ಇಜ್ಜಂಡ ಒಂಜಿ ರಿಲಕ್ಟೆನ್ಸ್ ಅಂಚ ದಾಲ ಮಲ್ಪುಜೆರ್.
ದಾಲ ಇಜ್ಜಿ ಅಂತ ಒಂಜಿ ಫ್ರೆಂಡ್ಲಿ ಫೀಲ್ ಫ್ರೆಂಡ್ಲಿ ಫೀಲ್ ತಿಕ್ಕೊಂಡು ಮುಲ್ಪ ದಾದ ಇಷ್ಟ ಅಂಡಿರೆಗಿತ್ತೆ
ಸೊ ಯಾ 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 ಇತ್ತೆ ಎಂಕಲ್ ಸದ್ಯಕ್ಕೆ ವೆಡ್ಡಿಂಗ್ ಕಲೆಕ್ಷನ್ಸ್ ಯಾರ ಬತ್ತದ ಅವೇ ಜಸ್ಟ್ ಇನಿ ಒಂಜಿ ಅಕ್ಲೆನ ಪೊಸತ್ ಸ್ಟಾರ್ಟ್ ಆಂಡತೆ.
ಅಂದ ಅಂದ ಸ್ಕೀಮಿಗೆ ಜಾಯಿನ್ ಆತಾರೆ
ಸೊ ತೂವೊಂದುಲ್ಲ ಅಂಚ. ಆ ಅಂದ್ ಆತ ಆತ.
ಅಂತ ಇರಗೆ happy happy customer.
Yeah yeah we are we are.
Thank you thank you madam. Madam ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಮೇಡಮ್. ನಾವು ಪುತ್ತೂರಲ್ಲಿ ನಮ್ಮ ವಾಸಸ್ಥಳ, ಆದರೆ ಸ್ವಲ್ಪ ದೂರದಲ್ಲಿ ಮಿತ್ತೂರು ಅಂತ ಹೇಳ್ತೇವೆ ನಮ್ಮ ಊರಿಗೆ.
ಮಿತ್ತೂರಿಂದ.
ಹೌದು.
ಜೋಸ್ ಅಲುಕೆ ಆಲುಕಾಸ್ ಇವತ್ತು ನವೀಕರಣಗೊಂಡು ಶುಭಾರಂಭಗೊಂಡಿದೆ. ಮೊದಲೇ ಬರ್ತಾ ಇದ್ರಾ?
ಆ ಮೊದಲು ನಾವು ಸಾಧಾರಣ ಒಂದು ಎರಡು ಮೂರು ವರ್ಷದಿಂದ ನಾವು ಇಲ್ಲಿ ಕಸ್ಟಮರ್ ಆಗಿದ್ದೇವೆ.
ಹಾ
ಮತ್ತು ಇವತ್ತು ನಾವು ಬಂದ ಉದ್ದೇಶ ಏನಂದರೆ, ನಾವು ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಸರ್ಕಾರಿ ಶಾಲೆಗೆ ಇವತ್ತು ನಮ್ಮ ಜೋಸ್ ಆಲುಕ್ಕಾಸ್ ನಮ್ಮ ಶಾಲೆಗೆ ಒಂದು ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಂದು ಲ್ಯಾಪ್ಟಾಪ್ ಕೊಟ್ಟು ನಮ್ಮ ಮಕ್ಕಳಿಗೆ ಉತ್ತಮವಾದ ಸಹಕಾರವನ್ನು ಅವರು ನೀಡಿದ್ದಾರೆ. ಹಾಗೆ ನಮ್ಮ ಶಾಲೆಯವರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಜೋಸ್ ಆಲುಕ್ಕಾಸ್ ಇನ್ನು ಮುಂದೆಯೂ ಅವರ ಅದ್ಭುತವಾದ ಸೇವೆಯನ್ನು ಎಲ್ಲರಿಗೂ ಸಿಗುವಂತಾಗಲಿ, ಅವರ ಸೇವೆ ಎಲ್ಲರಿಗೂ ಸಿಗುವಂತಾಗಲಿ ಅಂತ ಈ ಮೂಲಕ ನಾನು ಆರೈಕೆ ಮಾಡ್ತಾ ಇದ್ದೇನೆ.
ಆ ಶೋರೂಮ್ ಹೊಸದಾಗಿ ಜಗಮಗಿಸ್ತಾ ಇದೆ, ಹೊಸ ಹೊಸ ಕಲೆಕ್ಷನ್ಗಳು ಬಂದಿದೆ. ಹೇಗಿದೆ ಇಲ್ಲಿಯ ಕಲೆಕ್ಷನ್ಗಳು?
ತುಂಬ ವೆರೈಟಿ ಇದೆ. ನಾನು ಎಲ್ಲ ಕಡೆ ಹೋಗಿ ಬಂದೆ. ಹಾಗೆ ನೋಡುವಾಗ ನಮಗೂ ಪರ್ಚೇಸ್ ಮಾಡಬೇಕಂತ ಒಂದು ಅನಿಸಿಕೆ ಆಯಿತು. ಮತ್ತು ಎಲ್ಲ ಕಲೆಕ್ಷನ್ಗಳು ಬಹಳ ಒಂದು ಸುಂದರವಾಗಿ ಮತ್ತು ಅದ್ಭುತವಾಗಿವೆ.
ಮೊದಲಿಗೆ ಕಂಪೇರ್ ಮಾಡಿದ್ರೆ ಈಗ ನಮ್ಗೆ ಆರಾಮಾಗಿ ಎಲ್ಲ ಜ್ಯುವೆಲರಿಗಳನ್ನ ನೋಡ್ಕೊ ನೋಡ್
ಖಂಡಿತವಾಗಿಯೂ ತುಂಬ ಸ್ಪೇಸ್ ತುಂಬ ಇದೆ ಈಗ. ಎಲ್ಲ ಎಷ್ಟು ಮಂದಿ ಕಸ್ಟಮರ್ಸ್ ಬಂದರೂ ಕೂಡ ಇಲ್ಲಿ ಒಂದು ಒಳ್ಳೆ ಕುಳಿತು ಅವರಿಗೆ ಒಂದು ವೀಕ್ಷಣೆ ಮಾಡುವ ಒಂದು ಅವಕಾಶ ಕೂಡ ಉಂಟು, ಮತ್ತು ಪರ್ಚೇಸ್ ಮಾಡುವ ಒಂದು ಒಳ್ಳೆಯ ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ.
ಆರಾಮಾಗಿ ನೋಡು. ನೀವು ಮೊದಲು ಗೋಲ್ಡನ್ನು ಪರ್ಚೇಸ್ ಮಾಡಿದ್ರಿ ಇಲ್ಲಿಂದ, ಹೇಗಿದೆ ಇಲ್ಲಿಯ ವಿಶ್ವಾಸ ಹಾಗೆ ಗೋಲ್ಡಿನ ಬಗೆಗೆ ನಿಮ್ಮ ಅಭಿಪ್ರಾಯ ಏನು?
ಬಹಳ ಉತ್ತಮವಾದ ಒಂದು ಅಂದರೆ ಕಲೆಕ್ಷನ್ ಕೂಡ, ಮತ್ತು ಗೋಲ್ಡ್ ಕೂಡ ಬಹಳ ಒಂದು ಪ್ಯೂರಿ ಪ್ಯೂರಿಫೈ ಅಂತ ಹೇಳ್ ಅಂತ ಹೇಳ್ತಾರೆ, ಒಳ್ಳೆ ಪ್ಯೂರಿಟಿ ಕೂಡ ಇದೆ.
ಹಾ ಹೌದು.
ಹಾಗೆ ನಮಗೆ ತುಂಬ ಸಂತೋಷವಾಗಿದೆ ಇದರಿಂದ. Okay, thank you thank you ma'am.
Thank you thank you madam. Sir ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನೀರ್ಪಾಡಿ, ಗಿರೀಶ್ ರೈ ನೀರ್ಪಾಡಿ ಅಂತ.
ಆ, ನೀರ್ಪಾಡಿಯಿಂದ ಬಂದಿದ್ದೀರಾ.
ಹೌದು.
ಜೋಸ್ ಆಲುಕ್ಕಾಸ್ ಪುತ್ತೂರಿಗೆ ಬಂದು ಏಳು ವರ್ಷ ಆಯಿತು, ಇದು ಎಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಹೊತ್ತಿನಲ್ಲಿ ನವೀಕರಣಗೊಂಡು ಶುಭಾರಂಭ ಕೂಡ ಆಗ್ತಾ ಇದೆ. ಈ ಹೊತ್ತಲ್ಲಿ ನೀವು ಕೂಡ ಉಪಸ್ಥಿತರಿದ್ದೀರಿ. ಜೋಸ್ ಅಲುಕಾಸ್ನ ಎಷ್ಟು ವರ್ಷದ ಕಸ್ಟಮರ್ ಸರ್?
ಐದು ವರ್ಷದ ಕಸ್ಟಮರ್, ಐದು ಆರು ವರ್ಷದ ಕಸ್ಟಮರ್.
ಓಕೆ,
ನನ್ನ ಎಂಗೇಜ್ಮೆಂಟಿಂದ ಸ್ಟಾರ್ಟ್ ಆಗಿ ಮಗು ಎಲ್ಲ ಇಲ್ಲಿಂದಲೇ ಪರ್ಚೇಸ್ ಮಾಡಿದ್ದು.
ಹಾ ಓಕೆ, ಎಲ್ಲ ನಿಮ್ಮ ಶುಭ ಸಮಾರಂಭಗಳನ್ನ ನೀವು ಜೋಸ್ ಆಲುಕ್ಕಾಸ್ ಜೊತೆಗೆ ಸಂಭ್ರಮಿಸಿದ್ದೀರಿ.
ಹೌದು, ಜೋಸಲ್ಲಿ. ಹೌದು.
ಓಕೆ, ಹೇಗಿದೆ ಸರ್ ಇಲ್ಲಿ ಚಿನ್ನಾಭರಣಗಳ ಗುಣಮಟ್ಟ?
ಕಲೆಕ್ಷನ್ ಕಲೆಕ್ಷನ್ಸ್ ಎಲ್ಲ ತುಂಬ ಇದೆ.
ಹಾ
ನಮಗೆ ಬೇಕಾದಾಗೆ ಕಸ್ಟಮರ್ ಹೇಗೆ ಇದು ಮಾಡ್ತಾರೆ ಹಾಗೆ ಇದು ಮಾಡಿ ಕೊಡ್ತಾರೆ.
ಕೊಡ್ತಾರೆ ಅಂತ. ನೀವು ಈಗ ಬೇರೆ ಕಡೆ ಹೋಗಿರ್ತೀರಾ ಮೊದಲು, ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿಗೆ ಎಷ್ಟು ಬೆಸ್ಟ್ ಅಂತ ನಿಮ್ಗೆ ಫೀಲ್ ಆಗ್ತಾ ಇದೆ?
ಬೇರೆ ಕಡೆ ನೋಡೋದಿದ್ರೆ ನನಗೆ ಡಿಸ್ಟೌ ಡಿಸ್ಕೌಂಟ್ ಸಿಗ್ತಾ ಇಲ್ಲ.
ಹಾ ಹಾ ಒಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದೆ.
ಮೇ ಮೇಯ್ನಾಗಿ ಡಿಸ್ಕೌಂಟ್, ಮೇಕಿಂಗ್ ಚಾರ್ಜಲ್ಲಿ ತುಂಬ ಲೆಸ್ ಮಾಡಿ ಡಿಸ್ಕೌಂಟ್ ಮಾಡ್ತಾರೆ.
ಹಾ ಓಕೆ ಓಕೆ ಹಾ
ತುಂಬ ನಾನು ಸಾಧಾರಣ ವರ್ಷದಲ್ಲಿ ಮಿನಿಮಮ್ ಆದರೂ ಒಂದು ಮೂರು ಪವನ್ ಮೂರು ಪವನ್ ಮಿನಿಮಮ್ ಪರ್ಚೇಸ್ ಮಾಡ್ತೇನೆ.
ಓಕೆ
ಸ್ಕೀಮಲ್ಲಿ ಸೇರಿ ಅಥವಾ ಮಗುವಿಗ, ನಂಗ, ಮಿಸ್ಸಸ್ಸಿಗೆ ಯಾರಿಗಾದರೂ ವರ್ಷದಲ್ಲಿ ಒಂದು ಮೂರು ಪವನ್ ಮಿನಿಮಮ್ ನಮ್ಮ ಪರ್ಚೇಸಿಂಗ್ ಇಲ್ಲಿಂದಲೇ.
ಹಾ ಓಕೆ
ನಮಗೆ ಈಗ ಅನ್ನಿಸ್ತಾ ಉಂಟು, ಮದುವೆ ಟೈಮಲ್ಲಿ ಸ್ವಲ್ಪ ಹಣದ ಖರ್ಚು ವೆಚ್ಚದಿಂದಾಗಿ ಚಿನ್ನ ತಗೊಳ್ಳಿಕ್ಕೆ ಆಗಲಿಲ್ಲ.
ಓಕೆ
ಈಗ ನೋಡುವಾಗ ಅವತ್ತಿಗೆ ಕಂಪೇರ್ ಮಾಡುವಾಗ ಇವತ್ತಿಗೂ ಸಾಧಾರಣ ಏಳು ಸಾವಿರ ರೂಪಾಯಿ ಡಿಫ್ರೆನ್ಸ್ ಆಗಿದೆ.
ಆಗಿದೆ.
ನನ್ನ ಮದುವೆ ಟೈಮಲ್ಲಿ ಎರಡು ಸಾವಿರದ ಒಂಬೈನೂರ ಐವತ್ತಿತ್ತು, ಈಗ ಹತ್ತು ಸಾವಿರ ತನಕ ಮುಟ್ಟಿದೆ.
ಹ್ಮ್ ಹ್ಮ್
ಏಳು ಸಾವಿರ ಡಿಫ್ರೆನ್ಸ್, ಅಷ್ಟು ಡಿಫ್ರೆನ್ಸ್ ಇದೆ.
ಓಕೆ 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 ಓಕೆ
ನಮಗೆ ಪರ್ಚೇಸ್ ಆವಾಗ ಹಣ ಇದ್ದಿದ್ರೆ ತುಂಬ ತಗೊಳ್ಬೋದಿತ್ತಂತ ಈಗ ಅನಿಸ್ತಾ ಉಂಟು.
<laughs> ಈಗ ಫೀಲ್ ಆಗ್ತಾ ಇದೆ. ಅದೇ ಈಗ ಏನು ಆ ಫೀಲ್ ಇನ್ನು ಮುಂದಿನವ್ರಿಗೆ ಬರಬಾರ್ದಲ್ಲ, ಹಾಗಾಗಿ ಇನ್ನೂ ಕೂಡ ಹಣ ಏನು ಚಿನ್ನಕ್ಕೆ ಬೆಲೆ ಜಾಸ್ತಿ ಆಗ್ತಾನೆ ಇರುತ್ತೆ.
ಈಗ ಫೀಲಿಂಗ್.
ಈಗ ಇನ್ವೆಸ್ಟ್ ಮಾಡೋದು ಬೆಸ್ಟ್ ಅಂತ ಹೇಳಿ.
ಹಾಂ, ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದು ಈಗಲೇ ಬೆಸ್ಟ್. ನಾನೀಗ ಲಾಸ್ಟ್ ಮಂತಲ್ಲಿ ಪರ್ಚೇಸ್ ಮಾಡಿಕೊಂಡು ಹೋದಷ್ಟೇ.
ಓಕೆ
ನನ್ನ ಎರಡನೇ ಮಗುವಿಗೆ ಇನ್ನು ನಾಮಕರಣ ಆಗಬೇಕಷ್ಟೇ, ಅದಕ್ಕೆ ಬೇಕಾಗಿ ಮೊನ್ನೆ ಪರ್ಚೇಸ್ ಮಾಡಿಕೊಂಡು ಹೋದೆ.
ಹಾ
ಅದೇ ಆದರೆ ನನಗೆ ಒಂದು ಬೆನಿಫಿಟ್ ಏನು ಸಿಕ್ತಂತ ಹೇಳಿದರೆ, ನನಗೆ ಇದು ಸ್ಕೀಮಿನ ಹಣ ಇತ್ತು, ಎರಡು ಟರ್ಮಿನ ಸ್ಕೀಮ್ನ ಹಣ ಇತ್ತು.
ಹಾ,
ಮೇಯಲ್ಲಿ ಅದನ್ನು ಆವಾಗ ಒಂದು ಆಪ್ಷನ್ ಇತ್ತು, ಬುಕ್ಕಿಂಗ್ ಹಾಕುವಂಥ ಆಪ್ಷನ್ ಇತ್ತು.
ಓಕೆ ಓಕೆ
ನಾನು ಮೇಯಲ್ಲಿ ಒಂದು eight thousand seven fifty five ರುಪೀಸಿಗೆ ನಾನು ಬುಕ್ಕಿಂಗ್ ಹಾಕಿದೆ.
ಹ್ಮ್
ಮೊನ್ನೆ ಪರ್ಚೇಸ್ ಮಾಡಿದೆ, ನನಗೆ ಒಂದು ಟ್ವೆಂಟಿ ಫೈವ್ ತೌಸಂಡ್ ಸೇವ್ ಆಯಿತು.
ಓ ಹಾ,
ಪರ್ಚೇಸ್ ಮಾಡುವಾಗ ನನಗೆ ಟೋಟಲಾಗಿ ಒಂದು ಟ್ವೆಂಟಿ ಫೈವ್ ತೌಸಂಡ್ ಹತ್ರ ನಿಯರೆಸ್ಟ್ ಸೇವ್ ಆಯಿತು. ಮತ್ತು ಬಾಕಿ ಇವರ ಅಂದರೆ ನಾನು ಕಷ್ಟ
ಓಕೆ, ಅದು ಜೋಸ್ ಆಲುಕಾಸಿಂದ ಮಾತ್ರ ಸಾಧ್ಯ.
ಸಾಧ್ಯ ಖಂಡಿತ.
ಓಕೆ, ಈಗ ಹೊಸ ಶೋರೂಮ್ ಈಗ ನವೀಕರಣಗೊಂಡಿದೆ. ಇಲ್ಲಿ ಈಗ ಮೊದಲಿಗೆ ಕಂಪೇರ್ ಮಾಡಿದ್ರೆ ಎಷ್ಟು ಬೆಸ್ಟ್ ಅಂತ ನಿಮಗೆ ಫೀಲ್ ಆಗ್ತಾ ಇದೆ? ಯಾವ ರೀತಿಯ ವೆರೈಟಿಗಳು ನಿಮ್ಗೆ ಕಾಣಿಸ್ತಾ ಇದೆ?
ಅಂದರೆ ಸೆಕ್ಷನ್ ವೈಸ್ ನಿಮಗೆ ಬೇರೆ ಬೇರೆ ಮಾಡಿದ್ದಾರೆ. ಈಗ ಅಲ್ಲಿ ನೋಡಿದರೆ ಮ್ಯಾರೇಜ್ ಫಂಕ್ಷನಿಗೆ ಬೇಕಾಗಿ ಬೇರೆ ಬೇರೆ ಮಾಡಿದ್ದಾರೆ. ಇಲ್ಲಿ ಬೇಕಿದ್ರೆ ಹಿಂದೂಗಳಿಗೆ ಹೇಗೆ ಸೆಟ್ಟಿಂಗ್ ಆಗ್ತದೆ ಆ ಥರ ಸೆಟ್ಟಿಂಗ್ ಮಾಡಿದ್ದಾರೆ.
ಹಾ ಹಾ ಹಾಗೆ ಗ್ರಾಹಕರ ಜೊತೆ ಒಳ್ಳೆ ಬಾಂಧವ್ಯವನ್ನ ಬೆಳೆಸುತ್ತೆ ಜೋಸ್ ಆಲುಕ್ಕಾಸ್ ಅಂತ ಹೇಳ್ತೀರಾ.
ಎಸ್.
Thank you so much sir ಮಾತಾಡಿದ್ದಕ್ಕೆ. Thank madam ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾನು ಸುಳ್ಯದಿಂದ.
ಸುಳ್ಯದಿಂದ ಪುತ್ತೂರಿಗೆ ಬಂದಿದ್ದೀರಾ. ಆ, ಪುತ್ತೂರಲ್ಲಿ ಇವತ್ತು ಜೋಸ್ ಆಲುಕ್ಕಾಸ್ ನವೀಕರಣಗೊಂಡು ಶುಭಾರಂಭಗೊಂಡಿದೆ. ಈ ಸಂದರ್ಭದಲ್ಲಿ ನೀವು ಕೂಡ ಉಪಸ್ಥಿತರಿದ್ದೀರಿ. ಜೋಸ್ ಆಲುಕ್ಕಾಸ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಆ, ಖುಷಿ ಆಗ್ತದೆ.
ಹಾ
ಆ್ಯಕ್ಚುಲಿ ಆಲ್ಮೋಸ್ಟ್ ಫೋರ್ ಇಯರ್ಸಿಂದ ಇಲ್ಲಿ ನಾನು ಪರ್ಚೇಸ್ ಮಾಡ್ತಾ ಇದ್ದೀನಿ.
ಹಾ
ಸೊ ಒನ್ ಇಯರ್ ಸ್ಕೀಮಿಗೆ ಅಂತ ಮಾಡಿದ್ದು, ಆಮೇಲೆ ಅವರು ಅದನ್ನು ರಿನ್ಯೂ ಮಾಡಿಸಿ ಮಾಡಿಸಿ ಇವಾಗ ಆಲ್ಮೋಸ್ಟ್ ಇದು ಫೋರ್ತ್ ಇಯರು.
ಹಾ ಹಾ
ಸೊ ಇವಾಗ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಬಂದಿದ್ದೆ.
ಓಹೋ ಹೌದು. ಹಾಂ, ಫೋರ್ ಇಯರ್ಸಿಂದ ಸ್ಕೀಮಿಗೆ ಪೇ ಮಾಡ್ತಾ ಇದ್ದೀರಿ ಅಲ್ವಾ? ಆ, ನೀವು ಇನ್ವೆಸ್ಟ್ ಮಾಡಬೇಕು ಅಂತ ಪ್ಲಾನ್ ಇಲ್ದಿದ್ರು ಕೂಡ ನಿಮ್ಮನ್ನು ಮಾಡಿಸಿದ್ದಾರೆ.
ಹೌದೌದು ಹೌದು ಹೌದು.
<laughs> ಯಾವ ರೀತಿಯ ಬಾಂಧವ್ಯ ಇದೆ ಇಲ್ಲಿ ಆ ಸಿಬ್ಬಂದಿಗಳ ಜೊತೆಗೆ?
ಚೆನ್ನಾಗಿದೆ ಎಲ್ಲ ಥರ ಅದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ತೋರಿಸ್ತಾರೆ, ಅವರೇ ಸಜೆಸ್ಟ್ ಮಾಡ್ತಾರೆ.
ಹಾಂ ಹಾಂ
ಆಮೇಲೆ ನಮಗೂ ಅವರೇ ಕೊಡ್ತಾರೆ, ಈ ಥರ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತಲೂ ಗೈಡ್ ಮಾಡ್ತಾರೆ.
ಗೈಡ್ ಮಾಡ್ತಾರೆ ಅಂತ.
ಹೌದು, ಮತ್ತೆ ಹೊಸದು ಬೇರೆ ಥರ ಈಗ ಪ್ಲಾಟಿನಮ್ ಆಗಲಿ ಡೈಮಂಡ್ ಆಗಲಿ ಗೋಲ್ಡಲ್ಲಿ ಅದೆಲ್ಲ ಆಪ್ಷನ್ಸ್ ತೋರಿಸ್ತಾರೆ.
ಹಾಂ, ಓಕೆ. ಒಮ್ಮೆ ಜೋಸ್ ಆಲುಕ್ಕಾಸ್ ಜೊತೆಗೆ ಒಮ್ಮೆ ಬಾಂಧವ್ಯವನ್ನು ಬೆಸೆದುಕೊಂಡ್ರೆ ಅದು ಮತ್ತೆ ಲೈಫ್ ಟೈಮ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತೀರಿ.
ಹೌದೌದು ಹೌದು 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 ಹೌದು.
ಓಕೆ, ಇಲ್ಲ ಯಾಕಂದ್ರೆ ಸುಳ್ಯದಿಂದ ಇಲ್ಲಿಗೆ ನೀವು ಆ ಕನೆಕ್ಷನ್ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಬೇರೆ ಮಳಿಗೆ, ಚಿನ್ನದ ಮಳಿಗೆಗೆ ಕಂಪೇರ್ ಮಾಡಿದ್ರೆ ಜೋಸ್ ಆಲುಕ್ಕಾಸ್ ಯಾವ ರೀತಿ ವಿಭಿನ್ನ ಅಂತ ಅನ್ಸುತ್ತೆ ನಿಮಗೆ?
ಆಪ್ಷನ್ಸ್ ಇದೆ ಬೇರೆ ಥರ ಎಲ್ಲ.
ಹಾಂ ಹಾಂ
ಆಮೇಲೆ ನಮಗೆ ಇದು ಸ್ಕೀಮಿಂದಾಗಿ ಒಂದೊಂದ್ಸಲಿ ಆ ಬಜೆಟ್ ಜೊತೆ ಸ್ವಲ್ಪ ಎಕ್ಸ್ಟ್ರಾ ಹಾಕಿನೂ ತಗೋಬೋದು, ಆ ಥರ ಇರುತ್ತೆ.
ಹಾಂ ಹಾಂ ಹಾಂ
ಇಲ್ಲ ಅದ್ರೊಳಗಾದ್ರೂ ಕವರ್ ಮಾಡಿಕೊಂಡು ಪರ್ಚೇಸ್ ಮಾಡ್ಬೋದು.
ಹಾಂ ಓಕೆ,
ಅಟ್ಲೀಸ್ಟ್ ಒಂದು ಇಯರ್ಲಿ ಈ ಥರ ಏನಾರು ಒಂದು ನಾವು ಪರ್ಚೇಸ್ ಮಾಡ್ದಂಗೆ ಅನಿಸ್ತಾ ಇರುತ್ತೆ. ಹಾಂ ಹೌದೌದು ಹೌದೌದು ಹೌದು.
ಮಾಡಿದಾಗ ಆಗತ್ತೆ ಅಂತ, ಇನ್ವೆಸ್ಟ್ಮೆಂಟ್ ಹೋಗುತ್ತೆ ಗೋಲ್ಡಿಗೆ ಅಂತ. ಓಕೆ, ರಿಯಾಯಿತಿಗಳು ಹೇಗಿರುತ್ತೆ?
ಹಾಂ, ಪ ಡಿಸ್ಕೌಂಟ್ ಕೊಡ್ತಾರೆ. ಮತ್ತು ಪ್ರತಿ ಸಲ ಇದರಲ್ಲಿನೂ ಸ್ಕೀಮಲ್ಲೂ ನಮಗೆ ಪರ್ಚೇಸ್ ಆದ್ಮೇಲೂ ಮತ್ತೆ ಡಿಸ್ಕೌಂಟ್ ಹಾಕಿ ರಿನ್ಯೂ ಮಾಡಿಸ್ತಾರೆ. ಸೊ ಹೌದೌದು ಹೌದು
ಹಾಗಾಗಿ ಮತ್ತೆ ಮತ್ತೆ ಬರಬೇಕು ಅಂತ ಅನ್ಸುತ್ತೆ. ಮೇಡಮ್, ಈಗ ನವೀಕರಣಗೊಂಡು ಶುಭಾರಂಭಗೊಂಡಿದೆ, ಇನ್ನಷ್ಟು ವಿಸ್ತಾರಗೊಂಡಿದೆ ಮಳಿಗೆ, ಆ, ಜೊತೆಗೆ ಆಭರಣಗಳು ಕೂಡ ಹೊಸ ಹೊಸ ಶೈಲಿಯ ಆಭರಣಗಳು ಬಂದಿದೆ.
ಹೌದು ಹೌದು.
ಇವೆಲ್ಲ ನೋಡ್ಕೊಂಡು ಬಂದ್ರಾ?
ಹಾಂ, ಇಲ್ಲ ಇವಾಗ ಬಂದೆ, ಚೆಕ್ ಮಾಡ್ತೀನಿ.
ಹಾಂ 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 ನೋಡ್ಬೇಕಾದ್ರೇನೆ ಒಂಥರ ಖುಷಿ ಫೀಲ್ ಆಗುತ್ತೆ, ಚೇಂಜ್ ಆಗಿದೆ ಅಂತ ಹೇಳ್ತಾರೆ.
ಬಟ್ ಚೆನ್ನಾಗಾಗಿದೆ ಇವಾಗ. ಹೌದೌದು, ಬೇರೆ ಲುಕ್ಕೇ ಫುಲ್ ಚೇಂಜ್ ಆಗಿದೆ. ಹೌದೌದು ಹೌದೌದು.
ಮತ್ತಷ್ಟು ಪರ್ಚೇಸ್ ಮಾಡ್ತೀರಾ ಇವತ್ತು? <laughs> Thank you madam, thank you thank you.
Thank you, thank you very much.
ಏಳು ವರ್ಷಗಳ ಹಿಂದೆ ಮುತ್ತಿನ ನಗರಿ ಪುತ್ತೂರಿಗೆ ಲಗ್ಗೆ ಇಟ್ಟಂತಹ ಜೋಸ್ ಆಲುಕ್ಕಾಸ್ ಚಿನ್ನಾಭರಣ ಮಳಿಗೆ ತನ್ನ ಉದ್ಯಮದ ಜೊತೆಗೆ ಸಮಾಜಮುಖಿ ಕಾರ್ಯಗಳಲ್ಲೂ ಕೂಡ ದೊಡ್ಡ ಹೆಸರನ್ನ ಮಾಡಿದೆ. ಪುತ್ತೂರಿಗರ ನೆಚ್ಚಿನ ಚಿನ್ನಾಭರಣ ಮಳಿಗೆಯಾಗಿ ಜೋಸ್ ಆಲುಕ್ಕಾಸ್ ಸಂಸ್ಥೆಯು ದೊಡ್ಡ ಹೆಸರನ್ನ ಮಾಡಲಿ, ಸ್ವರ್ಣೋದ್ಯಮದಲ್ಲಿ ಈ ಸಂಸ್ಥೆಯು ನಂಬರ್ ಒನ್ ಸ್ಥಾನಕ್ಕೇರಲಿ ಅನ್ನುವಂತಹ ಸದಾಶಯ ನಮ್ಮದು. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಶೆಟ್ಟಿ ಜೊತೆ ಹೇಮಾ ಜಯರಾಮ್, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.